ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ತಮ್ಮ ಬದುಕಿನಲ್ಲಿ ಅನುಭವಿಸಿದ ಕಷ್ಟಗಳಿಗೆ ಸಂಪೂರ್ಣ ವಿರಾಮ ಬರುವ ಸಮಯ ಪ್ರಾರಂಭವಾಗ್ತಾ ಇದೆ. ಕಳೆದ ಕೆಲವು ವರ್ಷಗಳಿಂದ ಸಾಡೆ ಸಾತಿ, ಗ್ರಹಗಳ ಅನಾನುಕೂಲ ಗೋಚರಗಳು ಮತ್ತು ಹಣಕಾಸಿನ ಆಘಾತಗಳಿಂದ ನೀವು ಖಾಲಿ ಕೊಡ ಹಿಡಿದು ಹೋಗುತ್ತಿರುವಂತೆ ಜೀವನದಲ್ಲಿ ನಷ್ಟಗಳನ್ನೇ ಅನುಭವಿಸ್ತಾ ಇದ್ದೀರಿ. ಫ್ರೆಂಡ್ಸ್, ಸಂಬಂಧಿಕರಿಗೆ ಕಣ್ಣು ಮುಚ್ಚಿ ಮಾಡಿದ ಸಹಾಯ, ಕೊಟ್ಟ ಸಾಲ, ಮಾಡಿದ ಹೂಡಿಕೆ ಇವೆಲ್ಲವೂ ನಿಮಗೆ ಮರುಕಳಿಸದಂತೆ ದುಡ್ಡು ಇಲ್ಲದೆ ಖಾಲಿ ಕೈಯಲ್ಲಿ ಇರುವಂಥ ಪರಿಸ್ಥಿತಿ ನಿಮಗೆ ಬಂದಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತಾರು ಈ ಎಲ್ಲಕ್ಕೆ ಎಂಡಿಂಗ್ ಆಗಿ ಹೊಸ ಚಾಲನೆ ಕೊಡುವ ವರ್ಷ. ಸಾಡೆ ಸಾತಿಯ ಕೊನೆಯ ಚರಣದಲ್ಲಿ ಶನಿದೇವರು ನಿಮಗೆ ಕಠಿಣ ಪಾಠ ಕಲಿಸಿ ಈಗ ನಿಧಾನವಾಗಿ ನಿಮ್ಮ ಪಾಲಿಗೆ ಶುಭ ಫಲಗಳನ್ನು ನೀಡಲು ಶುರು ಮಾಡ್ತಾರೆ. ವರ್ಷದ ಆರಂಭ ಸ್ವಲ್ಪ ಕಸಿವಿಸಿ ಇರಬಹುದು. ಪ್ಲಾನ್ ಮಾಡಿದ ಕೆಲಸಗಳಲ್ಲಿ ಧಿಮ್ಕಿ, ಆಲಸ್ಯ, ಎಡವಟ್ಟು, ಏರ್ಪೇರು. ಬಟ್ ಮಧ್ಯಭಾಗದಿಂದ ಅಂದರೆ ಜೂನಿಂದ ವರ್ಷಾಂತದವರೆಗೆ ಅದ್ಭುತ ಪ್ರಯೋಜನಗಳು ನಿಮ್ಮ ಕಡೆ ಬರುತ್ತೆ. ನಿಮ್ಮ ಹಣಕಾಸು ಹಾಳಾಗಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಗ್ರಹವು ಧನಸ್ಥಾನಕ್ಕೆ ಬರುವುದು ನಿಮಗೆ ದೊಡ್ಡ ಬದಲಾವಣೆಯ ಸಂಕೇತ ಆಗಿರುತ್ತೆ. ಕೊಟ್ಟ ಸಾಲಗಳು, ಸಿಲುಕಿದ ಹಣ, ಸ್ಟಾಕ್ ಆದ ಹೂಡಿಕೆಗಳು, ವಿಶ್ವಾಸ ಇಲ್ಲದ ಫ್ರೆಂಡ್ಸ್, ಈ ಎಲ್ಲರಿಂದ ಕೂಡ ನಿಮಗೆ ಬರಬೇಕಾದ ಬಾಕಿ ಹಣ ಏನಿದೆ ಅದು ವಾಪಸ್ ಬರುತ್ತೆ. ಆಕಸ್ಮಿಕ ಧನಾಗಮನ ಆಗುತ್ತೆ. ಭಾಗ್ಯದಿಂದ ಬರುವ ಹಣ ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಬಿಸ್ನೆಸ್ ಲಾಸ್ ಆಗಿದ್ರೂ ಎರಡ್ ಸಾವಿರದ ಇಪ್ಪತ್ತಾರು ಪುನರ್ಜನ್ಮದ ವರ್ಷ. ಮತ್ತೆ ನಿಂತುಕೊಳ್ಳುವ ಶಕ್ತಿ ಈ ವರ್ಷ ನಿಮ್ಮಲ್ಲಿ ಬರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರಾಬಲ್ಯ ಹೆಚ್ಚಾಗುತ್ತೆ. ಹೊಸ ಉದ್ಯೋಗ ಬಯಸುವವರಿಗೆ ಉತ್ತಮ ಕೆಲಸ ಮತ್ತು ಈಗಾಗಲೇ ಕೆಲಸದಲ್ಲಿರುವವರಿಗೆ ಪ್ರಮೋಷನ್ಸು, ಇನ್ಕ್ರಿಮೆಂಟು, ಪ್ರೋತ್ಸಾಹ ಇವೆಲ್ಲ ಸಾಧ್ಯವಾಗಿ ಸಿಗುತ್ತೆ. ವರ್ಷದ ಮಾರ್ಚ್ ನಂತರ ನಿಮ್ಮ ಮಾತು ಅಗ್ರೆಸಿವ್ ಆಗುವ ಸಾಧ್ಯತೆ ಇದೆ. ಅಹಂಕಾರ ಕೂಡ ಬರಬಹುದು. ಆದರೆ ಇದನ್ನು ನಿಯಂತ್ರಿಸದೇ ಇದ್ರೆ ಕೆಲಸದ ಸ್ಥಳದಲ್ಲಿ ಕಿರಿಕಿರಿ, ಸಹೋದ್ಯೋಗಿಗಳ ಕಲಹ, ಮೇಲಾಧಿಕಾರಿಗಳ ಟೀಕೆ ಬರಬಹುದು. ಶಾಂತವಾಗಿರಬೇಕು. ಕೆಲಸವೇ ನಿಮ್ಮ ಪರವಾಗಿ ಮಾತನಾಡಬೇಕು. ಮನೆ ಕಟ್ಟುವ ಯೋಗ, ಸೈಟ್ ಖರೀದಿ ಯೋಗ, ವಾಹನ ಖರೀದಿ, ಚಿನ್ನಾಭರಣ ಖರೀದಿ ಎಲ್ಲವೂ ಕೂಡ ಪಾಸಿಬಲ್ ಇದೆ. ಏಪ್ರಿಲ್ ಮಧ್ಯದಿಂದ ಮತ್ತು ಮೇ ತಿಂಗಳಿಂದ ಶುಭ ಕಾರ್ಯ ಅನ್ನೋವು ಸ್ಟಾರ್ಟ್ ಆಗುತ್ತೆ. ಮದುವೆ ಮಾತುಕತೆ, ಮಕ್ಕಳ ಶುಭ ಸುದ್ದಿ, ಮನೆ ಪಾವತಿ ಎಲ್ಲವೂ ಕೂಡ ಎಲ್ಲವೂ ಪಾಸಿಟಿವ್ ಆಗಿ ನಿಮಗೆ ಒಳ್ಳೆಯ ಸುದ್ದಿಗಳು ಬರ್ತವೆ. ಒಳ್ಳೆ ಡೆವಲಪ್ಮೆಂಟ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇನ್ನು ಯಾರ್ಯಾರು ಮದುವೆ ಆಗಿಲ್ವೋ ಅವರಿಗೆ ಮದುವೆ ಯೋಗ ಬರುತ್ತೆ.
ಕುಟುಂಬದಲ್ಲಿ ಸ್ಥಿರತೆ ಹೊಂದುತ್ತೆ ಮತ್ತು ಸಂತಾನ ಭಾಗ್ಯ ಬರುತ್ತೆ. All appear strong. ಆರೋಗ್ಯದ ದೃಷ್ಟಿಯಿಂದ ಆರಂಭದಲ್ಲಿ ಜಾಗ್ರತೆ ಅಗತ್ಯ. ಆಲಸ್ಯ, ನಿದ್ರಾಹೀನತೆ, ಮಾನಸಿಕ ಒತ್ತಡ all possible. But yoga, pranayama, gym ಇವುಗಳನ್ನು ಶುರು ಮಾಡಿದ್ದಾದರೆ ಶನಿದೇವನ ಅನುಗ್ರಹ ಹೆಚ್ಚಾಗುತ್ತೆ. ನಿಮ್ಮ ದೊಡ್ಡ ದೌರ್ಬಲ್ಯ ಜಾಸ್ತಿ ನಂಬಿಕೆ. ಯಾರಾದರೂ ನಗೆ ಆಡ್ಕೊಂಡು ನಗ್ತಾ ನಗ್ತಾ ಮಾತಾಡ್ಸಿದ್ರೆ, ನೀವು ಮಧುರವಾಗಿ ಸ್ವೀಟಾಗಿ ಮಾತಾಡ್ಸಿದ್ರೆ ನೀವು ತಕ್ಷಣ ನಂಬಿ ಬಿಡುವ ಗುಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ಹೆಚ್ಚು ಅಪಾಯವಾಗಿರುತ್ತೆ. ನಿಮಗೆ ಹಿತಶತ್ರುಗಳು ಏನಿದ್ದಾರೆ ನಿಮ್ಮ ಮುಂದೆ ನಿಂತಿರಬಹುದು. ಹೊಸ ಜನರನ್ನು ನಂಬುವ ಮೊದಲು ನೀವು ಯೋಚನೆ ಮಾಡಬೇಕು, ಅಳತೆ ಮಾಡಬೇಕು, ಪರಿಶೀಲಿಸಬೇಕು, ನಂತರನೇ ಸಂಬಂಧ ಬೆಳೆಸಬೇಕು. ಈ ವರ್ಷದಲ್ಲಿ ಆಲಸ್ಯ ಬಿಟ್ಟು ಆಕ್ಟಿವ್ ಆಗಿರಬೇಕು. ನಿಮ್ಮ ಪ್ಲಾನಿಂಗ್ ಚೆನ್ನಾಗಿದೆ, ಆದರೆ ನಾಳೆ ಮಾಡ್ತೀನಿ ಅನ್ನೋ ಒಂದು ಸುಮ್ಮನೆ ಈ ಸಣ್ಣ ಸೋಮಾರಿತನ ಏನಿದೆ ನೋಡಿ, ಈ ತಡ ಮಾಡುವ ಗುಣವೇ ನಿಮಗೆ ನಷ್ಟವನ್ನ ತರ್ತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ಬಿಡಬೇಕಾದ ಒಂದು ಮುಖ್ಯವಾದ ಗುಣ ಆಗಿರುತ್ತೆ. ವರ್ಷದ ಮಧ್ಯದಲ್ಲಿ ಶನಿಯ ಧನಸ್ಥಾನ ಲಾಭ ಮತ್ತು ಗುರುವಿನ ಒಳ್ಳೆಯ ದೃಷ್ಟಿ ಮತ್ತು ಶುಭಯೋಗ ಆಲ್ ಕಂಬೈನ್ ಆಗಿ ನಿಮ್ಮ ಫಾರ್ಚೂನ್ ಅನ್ನೋದು ಕಂಪ್ಲೀಟ್ ಚೇಂಜ್ ಮಾಡುತ್ತೆ. ನಿಮ್ಮ ಆತ್ಮವಿಶ್ವಾಸ, ಧೈರ್ಯ, ಯೋಜನೆಗಳು ಆಲ್ ರಿಬೌಂಡ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರು ಸಂಪೂರ್ಣವಾಗಿ ಹಣ, ಹೆಸರು, ಗೌರವ, ಹೊಸ ಅವಕಾಶ, ಬಾಕಿ ಹಣ ವಾಪಸ್, ಅದೃಷ್ಟದ ಬಾಗಿಲು ತೆರೆಯುವ ವರ್ಷ ಅಂತಾನೆ ಹೇಳ್ಬಹುದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಸುಖಿನೋ ಭವಂತು.